ವಿಕ್ರಮ್,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇರಿ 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 ಬೇತಾಳ, ನಿಮಿಷ.
ಏನು ಹೇಳಲಿ ನಾನು ಹೊಸತರ, ಏನೇ ಇದ್ದರೂ ನಿನ್ನ ನಂತರ. ನಾನು ಕಾಯುವ ಪ್ರತಿ ನಿಮಿಷವೂ ನೀನೆ ಗೊಂದಲ, ನೀನೆ ಉತ್ತರ. ಮೌನದಲ್ಲೇ ಮಾತನಾಡುವ ಮಾಯೆ ನೀನೇ. ಮೂರು ಭಾವ ಸೇರಿ ಮೂಡಿದ ಸಾಲು ನೀನೇ. ಕವಿತೆ ಕವಿತೆ ನಿನ್ನ ಅರಿತೆ. ಕವಿತೆ ಕವಿತೆ ನಿನ್ನ.
ಬೇತಾಳ, ನೋವಾಗ್ತಿದೆ ತುಂಬ.
ನನಗೇನಾಗಿಂತ ನೀನು ಮತ್ತೆ ನನ್ನಿಂದ ಫೈಟ್ ಮಾಡುವಾಗ ಆಯ್ತಲ್ಲ ಅಂತ ನೋವಾಗ್ತದೆ. ಜೊತೆಗೆ ಸಿಟ್ಟು ಬರ್ತಿದೆ.
ನೀನು ಸಿಟ್ಟು ಮಾಡ್ಕೊಂಡ್ರು ಬೇಜಾರಿಲ್ಲ, ಆದರೆ ಮನ್ಸಿಗೆ ನೋವು ಮಾತ್ರ ಮಾಡ್ಕೋಬೇಡ. ಎಂತಕ್ಕೆ ಬೇತಾಳ ನೀನು?
ಎಕ್ಸ್ಕ್ಯೂಸ್ ಮೀ, ಪೇಷಂಟ್ಗೆ ನೀವೇನಾಗಬೇಕು?
ಡಾಕ್ಟರ್, ಅದು ನಾನು.
ಅವ ನನ್ನ ಫ್ರೆಂಡ್.
ಸರಿ, ನಾನು ಅವ್ರಿಗೆ ಇಂಜೆಕ್ಷನ್ ಕೊಡಬೇಕು, ನೀವು ಹೊರಗಡೆ ಹೋಗ್ತೀರಾ?
ಇಂಜೆಕ್ಷನ್ನು ಏ ಬೇಡ, ನನಗೆ ಭಯ ಆಗುತ್ತೆ.
ಅಲ್ಲ ರೀ, ಕೈಗೆ ಅಷ್ಟೊಂದು ದೊಡ್ಡ ಗಾಯ ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಭಯ ಆಗ್ಲಿಲ್ವಾ?
ಅದು ನನಗೋಸ್ಕರ ಡಾಕ್ಟರ್.
ಹಾಗೆ ನಾನು ಇಂಜೆಕ್ಷನ್ ಕೊಡ್ತಾ ಇರೋದು ಇವ್ರಿಗೋಸ್ಕರ.
ವಿಕ್ರಮ್, ಬೇಡ ಪ್ಲೀಸ್.
ಡಾಕ್ಟರ್ ನೋಡಿ ಡಾಕ್ಟರ್, ಪಾಪ ಭಯ ಆಗುತ್ತಂತೆ. ಇಂಜೆಕ್ಷನ್ ಬೇಡ ಡಾಕ್ಟರ್, ನೋವಾಗುತ್ತೆ ಪಾಪ ಅವಳಿಗೆ.
ಅಲ್ರಿ, ಹೀಗಂದ್ರೆ ಹೇಗೆ? ಅವ್ರ ಗಾಯ ವಾಸಿ ಆಗೋದ್ ಬೇಡ್ವಾ?
ವಿಕ್ರಮ್.
ಅಲ್ಲ ಡಾಕ್ಟರ್, ಇದು ಇಂಜೆಕ್ಷನ್ ಕೊಟ್ಟರೆ ಅವಳಿಗೆ ನೋವಾಗುತ್ತೆ ಡಾಕ್ಟರ್, ಪ್ಲೀಸ್ ಬೇಡ ಡಾಕ್ಟರ್.
ಅಂತ ದೊಡ್ಡ ನೋವೇನಾಗಲ್ಲ ರೀ, ಒಂದ್ ಚಿಕ್ಕ ಇರುವೆ ಕಚ್ಚಿದಷ್ಟು ನೋವಾಗುತ್ತೆ ಅಷ್ಟೇ.
ವಿಕ್ರಮ್.
ಆದ್ರೂ ಬೇಡ, ಒಂದು ಕೆಲಸ ಮಾಡೋಣ, ನೀವು ಈ ಟಾನಿಕ್ಕು ಸಿರಪ್ ಬರುತ್ತಲ್ಲ, ಅದನ್ನು ಬರ್ದ್ಕೊಡಿ, ನಾನು ತೊಗೊಂಬಂದು ಕೊಡ್ತೀನಿ, ಅದನ್ನೇ ಕೊಟ್ಟರೆ ಆಯ್ತು.
ಸಿರಪ್ಪು ಟಾನಿಕ್ ಬರ್ದ್ ಕೊಡಕ್ಕೆ ಇವ್ರೇನ್ ಚಿಕ್ಕ ಮಗುನೇನ್ರಿ? ಸುಮ್ನೆ ತಲೆ ತಿನ್ಬೇಡಿ, ಹೊರಗಡೆ ಹೋಗಿ.
ಏನು ಡಾಕ್ಟರ್ ನೀವು, ಪಾಪ ಅವಳಿಗೆ ಭಯ ಆಗುತ್ತೆ ಡಾಕ್ಟರ್.
ಸರಿ, ನಾನೇ ಹೋಗ್ತೀನಿ. ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ನಾನ್ ಹೊಣೆ ಅಲ್ಲ ಅಷ್ಟೇ.
ಡಾಕ್ಟ್ರೆ, ಒಂದು ನಿಮಿಷ, ಒಂದಲ್ಲ ಎರಡು ಇಂಜೆಕ್ಷನ್ ಕೊಡಿ ಡಾಕ್ಟರ್, ಆದರೆ ಬೇಗ ನೋವು ಕಮ್ಮಿ ಆಗ್ಬೇಕಷ್ಟೆ.
ಛೇ, ಏನೋ ವಿಕ್ರಮ್ ನೀನು, ಅದ್ರ ಗೊತ್ತಿಲ್ಲ ನಮ್ದು ಒಂದು ಫ್ರೆಂಡ್ಶಿಪ್ಪಾ?
ಅಲ್ಲ ಕಣೆ.
ಏನಲ್ಲ, ಇವಾಗ ನೀವು ಹೋಗ್ತೀರಾ ಅಥವಾ ನಾನ್?
ಇರಿ ಡಾಕ್ಟರ್, ಹೋಗ್ತೀನಿ. ಬೇತಾಳ, ಟೋಟಲ್ ಹೆಲ್ಪ್ಲೆಸ್ ಮಾ. ನೋಡಿ ಡಾಕ್ಟರ್, ನನ್ನ ಫ್ರೆಂಡಿಗೆ ನೋವಾಗಬಾರ್ದು. ಅವಳಿಗೇನಾದ್ರೂ ನೋವಾಯ್ತೋ, ನೋವು ಕೊಟ್ಟಿರೋ ನಾನು ಯಾರನ್ನೂ ಬಿಟ್ಟಿಲ್ಲ.
ಏನು ಹೆದರ್ಸ್ತಿದ್ದೀರಾ?
ಇಲ್ಲ ಡಾಕ್ಟರ್, ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಬೇತಾಳ, ನೋವು ಮಾಡಲ್ಲ ಅಂತ ಮಾಡಿದ್ರೆ ಹೇಳು.
ಇಲ್ಲ ವಿಕ್ರಮ್, ಏ ಏ
ಪ್ಲೀಸ್ ಪ್ಲೀಸ್ ವಿಕ್ರಮ್, ಏಯ್ ವಿಕ್ರಮ್.
Neenadhena Neenadhena ನಿನ್ನೊಂದಿಗೆ ಈ ಜೀವನ.